ಹಾಯ್ ಹಲೋ ನಮಸ್ಕಾರ, welcome back to Sakshi kitchens and vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಮಧ್ಯಾಹ್ನದ ಊಟ ಏನೆಲ್ಲ ಪ್ರಿಪೇರ್ ಮಾಡಿದ್ದೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಇಲ್ಲಿ ಭಾನುವಾರ ಭಾನುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸಾಮಾನ್ಯವಾಗಿ ಭಾನುವಾರ ಆದರೆ ನಾನು ಸ್ವಲ್ಪ ಲೇಟಾಗಿಯೇ ಎದ್ದಿರ್ತೀನಿ. ಇವತ್ತು ಸಹ ಅದೇ ಥರ ಲೇಟಾಗಿಯೇ ಎದ್ದಿದ್ದೆ. ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕಾಗಿತ್ತು. ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಅವರೆಕಾಯಿನ ತೊಗೊಂಡು ಬಂದಿದ್ದೆ. ಅವರೆಕಾಯಿನ ಬಿಡಿಸ್ತಾ ಕೂತಿದ್ದೀನಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ಇವತ್ತು ಹಿತ್ಕಿದ ಬೇಳೆ ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಫಸ್ಟಿಗೆ ಅವರೆಕಾಳನ್ನ ಬಿಡಿಸಿ ನೀರಿಗೆ ಹಾಕ್ಬಿಟ್ಟು ಅದಾದ ನಂತರ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಒಂದು ಕೆ ಜಿ ಅವರೆಕಾಳನ್ನ ತೊಗೊಂಬಂದಿದ್ವಿ. ನಾನು ನನ್ನ ಮಗ ಇಬ್ಬರೂ ಸಹ ಇಲ್ಲಿ ಬಿಡಿಸ್ತಾ ಕೂತಿದ್ದೀವಿ. ಇನ್ನು ಹಿತ್ಕಿದ ಬೇಳೆ ಸಾಂಬಾರನ್ನ ಮಾಡಬೇಕು ಅಂದರೆ ಇದು ಒಂಥರ ಒಂದಿನದ ಪ್ರೊಸೀಜರ್ ಅಂತಲೇ ಹೇಳ್ಬೋದು. ಅವರೆಕಾಯಿನ ಬಿಡಿಸಿ ಅದನ್ನು ನೀರಿಗೆ ಹಾಕಿ ಅದನ್ನು ಬೇಳೆ ಮಾಡ್ಕೊಳ್ಳೋದಕ್ಕೇ ಟೈಮ್ ಬೇಕಾಗುತ್ತೆ. ನನಗೆ ಪ್ಲ್ಯಾನ್ ಇರಲಿಲ್ಲ ಇವತ್ತು ಹಿತ್ಕಿದ ಬೇಳೆ ಸಾಂಬಾರನ್ನ ಮಾಡಬೇಕು ಅನ್ನೋದು. ಆದರೆ ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ಏನೂ ಮಾಡಲಿಲ್ಲ ಮನೇಲಿ. ಹಾಗಾಗಿ ಹಿತ್ಕಿದ ಬೇಳೆ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಇವತ್ತು ಬೆಳಗ್ಗೆನೇ ಈ ಅವರೆಕಾಯಿನ ತರಿಸಿದ್ದೆ. ಇನ್ನು ಇಲ್ಲಿ ಅವರೆಕಾಯಿನ ಬಿಡಿಸಿ ನೀರಿಗೆ ಹಾಕಿದ್ದೀನಿ. ಅದೊಂದು ಸ್ವಲ್ಪ ನೆನೆಯೋಷ್ಟರಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ರಾಯ್ತು ಅಂತ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ನಿಮಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ ನಾನು, ಸಾಮಾನ್ಯವಾಗಿ ನಮ್ಮ ಮನೇಲಿ ಅವಲಕ್ಕಿ ಉಪ್ಪಿಟ್ಟು ಜಾಸ್ತಿ ಮಾಡೋದಿಲ್ಲ, ಹಾಗಾಗಿ ಎಲ್ರಿಗೂ ಸಹ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಸಹ ಸಂಡೇ ಆಗಿರೋದ್ರಿಂದ ಅವಲಕ್ಕಿನ ಮಾಡೋಣ ಅಂತ ಅಂದ್ಕೊಂಡಿಲ್ಲಿ ಅವಲಕ್ಕಿನ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಬೇಗನೆ ಆಗಿಬಿಡುತ್ತೆ ಅವಲಕ್ಕಿ, ಹಾಗಾಗಿ ಇದನ್ನೇ ಮಾಡ್ಕೊತಾ ಇದ್ದೀನಿ. ಇನ್ನು ನಾವು ಬ್ರೇಕ್ಫಾಸ್ಟ್ ಮಾಡೋಷ್ಟರಲ್ಲಿ ಟೈಮು ಹನ್ನೊಂದುವರೆನೇ ಆಗಿಬಿಡುತ್ತೆ, ಏಕೆಂದರೆ ಬೆಳಗ್ಗೆ ಎದ್ದಿರೋದೇ ಲೇಟು ನೋಡಿ. ಹಾಗಾಗಿ ಇನ್ನು ಬ್ರೇಕ್ಫಾಸ್ಟ್ ಬೆಳಗಿನ ಬ್ರೇಕ್ಫಾಸ್ಟೇ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಇನ್ನು ಮಧ್ಯಾಹ್ನ ಊಟಕ್ಕೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹನ್ನೊಂದುವರೆಗೆ ನಾವು ಬ್ರೇಕ್ಫಾಸ್ಟ್ ತಿಂದಿರೋದು, ಹಾಗಾಗಿ ಒಂದು ಮೂರು ಗಂಟೆ ಅನ್ನೋಷ್ಟರಲ್ಲಿ ಅಡುಗೆ ಆದರೆ ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಇವತ್ತು ಅವಲಕ್ಕಿನ ಮಾಡ್ಕೊತಾ ಇದ್ದೀನಿ. ಇನ್ನೇನು ಅವಲಕ್ಕಿನೂ ಸಹ ರೆಡಿನೇ ಆಗೋಯಿತು. ಇನ್ನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮುಂದಿನ ಕೆಲಸ ಏನಿದೆ ಅಲ್ವ ಅದನ್ನು ಮಾಡ್ಕೊತೀನಿ.
ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಅದಾದ ನಂತರ ಇಲ್ಲಿ ಹಿತ್ಕದ ಬೇಳೆ ಏನಿತ್ತಲ್ವ ಅದನ್ನು ಬಿಡಿಸ್ಕೋಬೇಕಾಗಿತ್ತು. ಹಾಗಾಗಿ ನಾನು ನನ್ನ ಮಕ್ಕಳು ಇಬ್ಬರೂ ಸೇರಿಕೊಂಡು ಇಲ್ಲಿ ಹಿತ್ಕದ ಬೇಳೆನ ಬಿಡಿಸ್ಕೊತಾ ಇದ್ವಿ. ಈ ಥರ ಮೂರು ಜನನ ಸೇರ್ಕೊಂಡು ಬಿಡಿಸ್ಕೊಂಡ್ಬಿಟ್ರೆ ಬೇಗನೆ ಆಗಿಬಿಡುತ್ತೆ. ಹಾಗಾಗಿ ಇನ್ನು ಇವತ್ತು ಹಿತ್ಕದ ಬೇಳೆ ಸಾಂಬಾರನ್ನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇನ್ನು ಇಲ್ಲಿ ಹಿತ್ಕದ ಬೇಳೆ ಸಾಂಬಾರು ಮಾಡೋದಕ್ಕೆ ಒಂದು ಸ್ವಲ್ಪ ಮಸಾಲ ಹುರ್ಕೋಬೇಕಾಗಿತ್ತು. ಹಾಗಾಗಿ ಒಂದು ಚಿಕ್ಕದ ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಈರುಳ್ಳಿನ ಈ ಥರ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಒಂದೆರಡು ನಿಮಿಷ ನೀಟಾಗಿ ಹುರ್ಕೋಬೇಕಾಗತ್ತೆ. ಹಾಗೆ ಅದ್ರ ಜೊತೆಗೇ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚ್ ಆಗುವಷ್ಟು ಶುಂಠಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಹಾಕೊಳ್ಳಿ, ಅದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ, ಹಾಗೆ ಒಂದು ಸ್ಪೂನ್ ಗಸಗಸೆ, ಒಂದು ಸ್ಪೂನು ಹುರ್ಗಡ್ಲೆ, ಒಂದು ಐದರಿಂದ ಆರು ಕಾಳು ಮೆಣಸು, ಒಂದು ಮೂರು ಏಲಕ್ಕಿ, ಒಂದು ಇಂಚ್ ಆಗುವಷ್ಟು ಚಕ್ಕೆನ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ನೀಟಾಗಿ ಇದನ್ನು ಹುರ್ಕೋಬೇಕಾಗತ್ತೆ. ಹಾಗೆ ಒಂದು ಅರ್ಧ ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಸೇರಿಸ್ಕೊತಾ ಇದ್ದೀನಿ. ಈ ಹಿತ್ಕದ ಬೇಳೆ ಸಾಂಬಾರಿಗೆ ಧನಿಯಾ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇನ್ನು ಅದನ್ನೆಲ್ಲ ಹುರ್ಕೊಂಡು ನಾನಿಲ್ಲಿ ಒಂದು ಸ್ವಲ್ಪ ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಇಲ್ಲಿ ಅದನ್ನು ಸಹ ಒಣ ಕೊಬ್ಬರಿನ ಮೊದಲಿಗೆ ಹಾಕ್ಕೊಂಡು ಇಲ್ಲಿ ನೀಟಾಗಿ ಹುರ್ಕೊತಾ ಇದ್ದೀನಿ. ಸ್ಟೋವ್ ಆಫ್ ಮಾಡಬೇಕಾಗತ್ತೆ, ಯಾಕಂದರೆ ಪ್ಯಾನೇ ಬಿಸಿ ಇರುತ್ತೆ ನೋಡಿ, ಅದೇ ಬಿಸಿನೇ ಸಾಕಾಗುತ್ತೆ. ಇನ್ನು ಅದನ್ನೊಂದೆರಡು ಸೆಕೆಂಡ್ ಅಥವಾ ಒಂದು ಮೂರು ಸೆಕೆಂಡ್ ಅದನ್ನು ನೀಟಾಗಿ ಹುರ್ಕೊಂಡು ಅದಾದ ನಂತರ ಹಸಿ ಕೊಬ್ಬರಿ ಏನಿತ್ತಲ್ಲ ಅದನ್ನು ಸಹ ಅದಕ್ಕೇ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆ ತವಾ ಬಿಸಿನೇ ಸಾಕಾಗುತ್ತೆ ಕೊಬ್ಬರಿ ಫ್ರೈ ಆಗೋದಕ್ಕೆ. ಇನ್ನು ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಅದು ತಣ್ಣಗಾಗುವಷ್ಟರಲ್ಲಿ ಸಾಂಬಾರಿಗೆ ಒಗ್ಗರಣೆನೂ ಸಹ ಮಾಡ್ಕೊಂಬಿಡೋಣ.
ನಾನಿವತ್ತು ಕುಕ್ಕರಲ್ಲಿ ಒಗ್ಗರಣೆ ಮಾಡ್ತಾ ಇರೋದ್ರಿಂದ ಕುಕ್ಕರ್ನ ತೊಗೊಂಡಿದ್ದೀನಿ. ಇನ್ನು ಕುಕ್ಕರ್ ಕಾದಿತ್ತು, ಅದಾದ ನಂತರ ಇದಕ್ಕೆ ಎಣ್ಣೆನ ಸೇರಿಸ್ಕೊತಿದ್ದೀನಿ. ಇಲ್ಲಿ ಎಣ್ಣೆ ಜಾಸ್ತಿ ಸೇರಿಸ್ಕೊತಿಲ್ಲ, ಯಾಕಂದರೆ ಮಸಾಲೆ ಹುರಿಯೋದಕ್ಕೂ ಸಹ ಎಣ್ಣೆ ಹಾಕ್ಕೊಂಡಿದ್ದೀನಲ್ವ, ಹಾಗಾಗಿ. ಇನ್ನು ಎಣ್ಣೆ ಕಾದಾದ ನಂತರ ಜೀರಿಗೆ ಹಾಗೆ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆ ಸಾಸಿವೆ ಚಿಟ್ಕುಟ್ಟಿದ ನಂತರ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೇ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟು ಇಟ್ಟಿರುವಂತಹ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಟೋಟಲಾಗಿ ಸಾಂಬಾರಿಗೆ ಒಂದು ಈರುಳ್ಳಿನ ಬಳಸ್ಕೊಂಡಿದ್ದೀನಿ. ಇನ್ನು ಹಾಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ಅದಾದ ನಂತರ ನಾವೇನು ಬೇಳೆ ಮಾಡಿ ಇಟ್ಕೊಂಡಿದ್ವಿ ನೋಡಿ ಅವರೆಕಾಳನ್ನ, ಅದನ್ನು ಸಹ ಇವಾಗಲೆಲ್ಲ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಕೆ ಜಿ ಅವರೆಕಾಳು ತೊಗೊಂಡಿದ್ದೆ. ಸುಮಾರಾಗಿ ಒಂದು ಮುಕ್ಕಾಲು ಕೆ ಜಿ ಹತ್ತತ್ರನೇ ಇತ್ತು ಕಾಳು, ಅದನ್ನೆಲ್ಲದನ್ನು ಸಹ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇನ್ನು ಅದೆಲ್ಲ ಸೇರಿಸ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಇದಕ್ಕೆ ಅಚ್ಚ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನೀವು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ಳಿ. ನಾವಿಲ್ಲಿ ಶುಂಠಿನೂ ಹಾಕ್ತಾ ಇರೋದ್ರಿಂದ ಹಾಗೆ ಕಾಳು ಮೆಣಸನ್ನು ಹಾಕ್ತಾ ಇರೋದ್ರಿಂದ ನೀವು ಈ ಹಂತದಲ್ಲಿ ಖಾರನ ಕಡಿಮೆ ಮಾಡ್ಕೋಬೋದು. ನಿಮಗೆ ಅಚ್ಚ ಖಾರದ ಪುಡಿ ಬೇಡ ಅಂದರೆ ನೀವು ಮಸಾಲೆ ಏನು ಹುರಿತೀರಲ್ವ ಆ ಟೈಮಲ್ಲಿ ಹಸಿಮೆಣ್ಸಿನ್ಕಾಯಿನೂ ಹಾಕಿ ನೀವು ಮಸಾಲಾನ ಹುರ್ಕೋಬೋದು. ಹಸಿಮೆಣಸಿನ್ಕಾಯಿ ಆಗಲ್ಲ ಅನ್ನೋರು ಈ ಥರ ನೀವು ಅಚ್ಚ ಖಾರದ ಪುಡಿನ ಸೇರಿಸ್ಕೋಬೋದು. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಸಹ ಸೇರಿಸ್ಕೊಂಡಿದ್ದೀನಿ. ಅದನ್ನು ಇವಾಗ ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಫ್ರೈ ಆಗೋದಕ್ಕೆ ಹಾಗೇನೆ ಬಿಡ್ತೀನಿ. ಅದು ಫ್ರೈ ಆಗೋ ಅಷ್ಟರಲ್ಲಿ ನಾವೇನು ಹುರಿದಿಟ್ಕೊಂಡಿದ್ವಿ ನೋಡಿ ಮಸಾಲೆನ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಬೋದಕ್ಕೆ ಎಷ್ಟು ಬೇಕೋ ನೋಡಿ ನೀರು ಅಷ್ಟನ್ನು ಮಾತ್ರ ಸೇರಿಸ್ಕೊಂಡು ಇಲ್ಲಿ ನುಣ್ಣಗೆ ಗಂಧ ಥರ ನೀವು ರುಬ್ಕೊಂಡು ಬರಬೇಕಾಗತ್ತೆ. ತರಿ ತರಿ ಇದ್ದರೆ ಸಾಂಬಾರು ಅಷ್ಟಾಗಿ ಚೆನ್ನಾಗಾಗೋದಿಲ್ಲ, ಪೂರ್ತಿಯಾಗಿ ಫೈನ್ ಪೇಸ್ಟ್ ಆಗಬೇಕು. ಆ ಥರ ನಾವು ಇದನ್ನು ರುಬ್ಕೊಂಡು ತೊಗೊಂಬರ್ಬೇಕಾಗತ್ತೆ. ಇನ್ನು ಅದು ರುಬ್ಬೋ ಅಷ್ಟರಲ್ಲಿ ನಾವೇನಿಲ್ಲಿ ಸಾಂಬಾರಿಗೆ ಕಾಳೆಲ್ಲ ಬೇಳೆ ಎಲ್ಲ ಫ್ರೈ ಮಾಡೋಕ್ಕೆ ಇಟ್ಟಿದ್ವಲ್ವ, ಅದು ಸಹ ನೀಟಾಗಿ ಫ್ರೈ ಆಗಿತ್ತು. ಅದಕ್ಕೆ ಇವಾಗ ರುಬ್ಕೊಂಬಂದಿರುವಂತಹ ಮಸಾಲಾನ ಸೇರಿಸ್ಕೊತಿದ್ದೀನಿ. ನೀವು ನೋಡ್ತಾ ಇರ್ಬೋದು ನಾನಿಲ್ಲಿ ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ ಅಂತ ಹೇಳ್ಬಿಟ್ಟು ಇದೇ ಥರನೇ ರುಬ್ಕೋಬೇಕಾಗತ್ತೆ. ಇನ್ನು ಮಸಾಲೆನೆಲ್ಲ ಸೇರಿಸ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಆಲ್ರೆಡಿ ಇಲ್ಲಿ ಮಸಾಲೆಲ್ಲ ಹುರಿದು ಫ್ರೈ ಮಾಡಿರೋದ್ರಿಂದ ರುಬ್ಬಿರೋದ್ರಿಂದ ಜಾಸ್ತಿ ಹೊತ್ತೇನು ಫ್ರೈ ಮಾಡುವಂತಹ ಅಗತ್ಯತೆ ಇರಲ್ಲ. ಇನ್ನು ಇದಕ್ಕೆ ಇವಾಗ ಸಾಂಬಾರಿಗೆ ಎಷ್ಟು ಬೇಕು ನೋಡಿ ನೀವು ಅಷ್ಟನ್ನು ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಅಂದರೆ ಮಧ್ಯಾಹ್ನಕ್ಕೆ ಮಾಡ್ತಾ ಇರೋದಲ್ವ, ಮಧ್ಯಾಹ್ನಕ್ಕೆ ರಾತ್ರಿಗೆ ಆಗೋ ಥರನೇ ಮಾಡ್ತಾಯಿದ್ದೀನಿ ಇಲ್ಲಿ ಸಾಂಬಾರನ್ನ. ಹಾಗಾಗಿ ಸಾಂಬಾರಿಗೆ ನೀರನ್ನ ಜಾಸ್ತಿ ಸೇರಿಸ್ಕೊತಿದ್ದೀನಿ. ಇನ್ನು ನೀರನ್ನ ಸೇರಿಸ್ಕೊಂಡು ಒಂದ್ಸರಿ ನೀಟಾಗಿ ಮಿಕ್ಸ್ ಕೊಟ್ಟು ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಉಪ್ಪನ್ನ ಸೇರಿಸ್ಕೊಂಡು ಒಂದ್ಸರಿ ನೀಟಾಗಿ ಇನ್ನೊಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ತೊಗೊಳ್ಳಿ, ಸಾಕಾಗುತ್ತೆ. ಒಂದು ಸ್ವಲ್ಪ ನಾನು ತೊಗೊಂಡಿರೋಂತಹ ಕಾಳು ಸ್ವಲ್ಪ ಬಲ್ತಿರೋ ಥರ ಇತ್ತು, ಹಾಗಾಗಿ ನಾನಿಲ್ಲಿ ಎರಡು ವಿಸಲ್ ತೊಗೊತಿದ್ದೀನಿ. ಈ ಥರ ಇದ್ರೇ ಕಾಳು ತುಂಬ ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ಎರಡು ವಿಷಲ್ ತೊಗೊಂಡ ನಂತರ ಸಾಂಬಾರು ಸಹ ರೆಡಿಯಾಗಿತ್ತು. ಮನೆಯೆಲ್ಲ ಘಮ ಘಮ ಅಂತ ಪರಿಮಳ ಬರ್ತಾಯಿತ್ತು. ಯಾವಾಗ ಕುಕ್ಕರ್ ಲಿಡ್ನ ಓಪನ್ ಮಾಡಿ ಸಾಂಬಾರು ಯಾವ ಥರ ಆಗಿದೆ ಅಂತ ನೋಡ್ತಾ ಇದ್ದೆ ನಾನು ಸಹ ಇಲ್ಲಿ. ಇನ್ನು ನೋಡ್ತಾ ಇರ್ಬೋದು ನೀವು ಸಾಂಬಾರು ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಹಿತ್ಕದ ಬೇಳೆ ಸಾಂಬಾರು ರೆಡಿನೇ ಆಗೋಯ್ತು. ನೀವು ಇದನ್ನು ಮುದ್ದೆ ಜೊತೆಗೆ ಅಲ್ಲದೇ ಪರೋಟ ಹಾಗೆ ದೋಸೆ, ಇಡ್ಲಿ ಅದ್ರ ಜೊತೆಗೂ ಸಹ ಮಾಡ್ಕೋಬೋದು. ನಾನು ಮಧ್ಯಾಹ್ನ ಊಟಕ್ಕೆ ಅಂತ ಮಾಡ್ಕೊಂಡಿದ್ದೆ ನೋಡಿ, ಹಾಗಾಗಿ ಇಲ್ಲಿ ಮುದ್ದೆನ ಮಾಡ್ಕೊತಾ ಇದ್ದೀನಿ. ಹಾಗೆ ನನಗೆ ಮುದ್ದೆ ಮೊದಲಿಗೆಲ್ಲ ಅಷ್ಟು ಪರ್ಫೆಕ್ಟಾಗಿ ಬರ್ತಾ ಇರಲಿಲ್ಲ. ಹಾಗೆ ನಾನು ಮಾಡಿರುವಂತಹ ಮುದ್ದೆ ನಮ್ಮ ಮನೆಯವ್ರಿಗೆ ಅಷ್ಟಾಗಿ ಇಷ್ಟನೂ ಸಹ ಆಗ್ತಾ ಇರಲಿಲ್ಲ.
ಈ ನಡುವೆ ಒಂದು ಮೂರಿಂದ ನಾಲ್ಕು ಸರಿ ಮಾಡ್ತಾ ಇದ್ದಂಗೆ ನಾನು ತುಂಬಾ ಇಷ್ಟಪಟ್ಟು ಮುದ್ದೆನ ತಿಂತಾ ಇದ್ದಾರೆ. ಹಾಗಾಗಿ ಇವತ್ತು ಎಲ್ರಿಗೂ ಇಷ್ಟ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಮುದ್ದೆನ ಮಾಡ್ಕೊತಿದ್ದೀನಿ. ಇನ್ನು ಮುದ್ದೆ ಎಲ್ಲ ಆಗಿತ್ತು, ಅದ್ರ ಜೊತೆಗೆ ನೆಂಚ್ಕೊಳ್ಳೋಕೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಆ ಟೈಮಲ್ಲಿ ಆಮ್ಲೆಟ್ ಆದರೂ ಮಾಡ್ಕೊಳ್ಳೋಣ, ಹೇಗಿದ್ರು ನಾನ್ ವೆಜ್ ಏನು ಮಾಡಿಲ್ವಲ್ಲ ಅಂತೇಳಿ ಇಲ್ಲಿ ಆಮ್ಲೆಟ್ಗೆ ರೆಡಿ ಮಾಡ್ಕೊತ ಇದ್ದೀನಿ. ಹಾಗೆ ಆಮ್ಲೆಟ್ ಅಂದರೆ ಎಲ್ರಿಗೂ ಸಹ ಇಷ್ಟ ಆಗುತ್ತಲ್ವ, ಸೈಡ್ ಡಿಶ್ ಅಂತಲೇ ಹೇಳ್ಬೋದು ಈ ಆಮ್ಲೆಟು. ಹಾಗಾಗಿ ಮನೇಲಿ ಎಲ್ರಿಗೂ ಸಹ ಆಮ್ಲೆಟ್ ಇಷ್ಟ ಆಗೋದ್ರಿಂದ ಎಲ್ರಿಗೂ ಒಂದೊಂದು ಮೊಟ್ಟೆನ ಹಾಕ್ಬಿಟ್ಟು ಇಲ್ಲಿ ಆಮ್ಲೆಟ್ನ ಮಾಡ್ತಾಯಿದ್ದೀನಿ. ಹಾಗೆ ನಾನು ಆಮ್ಲೆಟ್ ಮಾಡುವಾಗ ನನ್ನ ಮಗ ಬಂದ್ಬಿಟ್ಟು ಅಮ್ಮ ನನಗೆ ನಾನೇ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದ. ಹಾಗಾಗಿ ನಾನಿಲ್ಲಿ ನನ್ನ ಹಸ್ಬೆಂಡ್ಗೆ, ನನಗೆ, ನನ್ನ ಮಗಳಿಗೆ ಮಾತ್ರ ಆಮ್ಲೆಟ್ನ ಮಾಡಿಕೊಂಡು ಅದಾದ ನಂತರ ಅವನಿಗೆ ಹಾಕೊಳ್ಳೋದಕ್ಕೆ ನಾನು ಬಿಟ್ಟೆ. ಇನ್ನು ಇವತ್ತಿನ ನಮ್ಮನೇಲಿ ಮಧ್ಯಾಹ್ನದ ಲಂಚಿಗೆ ಈ ಥರ ಇತ್ತು. ಮುದ್ದೆ, ಅನ್ನ, ಸಾಂಬಾರು, ಹಾಗೆ ಅದ್ರ ಜೊತೆಗೆ ಸಲಾಡು, ಹಾಗೆ ನೆಂಚ್ಕೊಳ್ಳೋದಕ್ಕೆ ಆಮ್ಲೆಟು ಸಹ ಮಾಡಿದ್ದೆ. ಸಖತ್ ಟೇಸ್ಟಿಯಾಗಿತ್ತು. ಈ ಥರ ಬಿಸಿ ಬಿಸಿಯಾಗಿ ಊಟ ಮಾಡ್ಕೊಂಬಿಟ್ರೆ ಯಾವಾಗ ಊಟ ಮಾಡಿ ಮಾಡ್ತೀವಿ ಅನ್ನೋ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ನನ್ನ ಹಸ್ಬೆಂಡು ಸಹ ಎಲ್ಲ ಹೊರಗಡೆ ಹೋಗಬೇಕಾಗಿತ್ತು. ಅವರಿಗೆ ಫಸ್ಟಿಗೆ ಇಲ್ಲಿ ಸರ್ವ್ ಮಾಡಿಕೊಟ್ಟಿದ್ದೀನಿ. ಅವರು ಸಹ ಖುಷಿಯಿಂದ ಇಲ್ಲಿ ಊಟ ಮಾಡಿದರು. ತುಂಬಾ ಚೆನ್ನಾಗಾಗಿದೆ. ನಾನ್ ವೆಜ್ ಮುಂದೆ ನಾನ್ ವೆಜ್ ಇಲ್ಲ ಅಂದರೆ ಏನಾಯ್ತು, ಈ ಥರದ ಅಡುಗೆ ಮಾಡೋದು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದರು ನನ್ನ ಹಸ್ಬೆಂಡು. ಇನ್ನು ಇಲ್ಲಿ ಊಟನೆಲ್ಲ ಮುಗಿಸ್ಕೊಂಡಾದ ನಂತರ ನನ್ನ ಮಗನಿಗೇನೋ ನಾಳೆ ಸ್ಕೂಲಲ್ಲಿ ಕಾಂಪಿಟೇಷನ್ ಇತ್ತಂತೆ, ಕೈಟ್ ಮಾಡಬೇಕಾಗಿರೋದು. ಅದನ್ನು ಇಲ್ಲಿ ಮಾಡೋದಕ್ಕೆ ಅವನು ರೆಡಿ ಮಾಡ್ಕೊತಿದ್ದ. ಅಂದರೆ ಮನೇಲಿ ಒಂದ್ಸರಿ ಮಾಡಿ ನೋಡ್ತೀನಿ, ಚೆನ್ನಾಗಿ ಬಂದರೆ ಸ್ಕೂಲಲ್ಲಿ ಮಾಡೋದಕ್ಕೆ ಸರಿ ಹೋಗುತ್ತಲ್ಲ ಅಂತ ಹೇಳಿ ಅವನು ಅದನ್ನಲ್ಲಿ ಪ್ರಾಕ್ಟೀಸ್ ಮಾಡ್ಕೊತಿದ್ದ. ನಾನು ಹೇಳ್ಕೊಡ್ತಾ ಇದ್ದೆ ಅವನಿಗೆ. ಅಂದರೆ ಅವನು ರೆಡಿಮೇಡೇ ತೊಗೊಂಡು ಹೋಗ್ತೀನಿ ಅಂತ ಹೇಳ್ದೆ. ನಾನೇ ಹೇಳ್ದೆ ಅವನಿಗೆ, ಬೇಡ ಮನೇಲಿ ನಾನು ಹೇಳ್ಕೊಡ್ತೀನಿ, ಅದೇ ಥರ ಮಾಡು, ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಅವನು ಸಹ ಈ ಥರ ಮನೇಲೇನೆ ರೆಡಿ ಮಾಡ್ಕೊಂಡಿದ್ದಾನೆ. ಖುಷಿ ಆಗುತ್ತೆ ಅಲ್ವಾ ಮಕ್ಕಳು ಈ ಥರದ್ದೆಲ್ಲ ಮಾಡಿದಾಗ. ಹಾಗಾಗಿ ಇನ್ನು ಇದೆಲ್ಲ ಮಾಡೋಷ್ಟರಲ್ಲಿ ಸಂಜೆನೂ ಸಹ ಆಗಿತ್ತು. ಇನ್ನು ಸಂಜೆ ಟೀನೂ ಸಹ ರೆಡಿ ಮಾಡಿದ್ದೆ. ಟೀ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಚೆನ್ನಾಗಿರುತ್ತಲ್ವ ಅಂತ ಹೇಳಿ ಇಲ್ಲಿ ವೆಜ್ ಪಪ್ಸ್ನ ತರಿಸಿದ್ದೆ. ವೆಜ್ ಪಪ್ಸು ಹಾಗೆ ಟೀನ ಕುಡಿದು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಮಾಡಿರುವಂತಹ ರೆಸಿಪಿ, ನಾನು ಮಾಡಿರುವಂತಹ ವ್ಲಾಗು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you, bye.